ಇದೆ. ಈ ಕಾರ್ಯಕ್ರಮಗಳು, ಈ ಕಾರ್ಯಕ್ರಮ ಇಲ್ಲಿಗೆ ಬರೋಕ್ಕೆ, ಈ ಒಂದು ಎತ್ತರಕ್ಕೆ ಬರೋಕ್ಕೆ ಎಲ್ಲ ನಮ್ಮ ಕಲಾವಿದರುಗಳ ಕಾರಣ. ಈಗ ನಮ್ಮ ಮುಂದೆ ನಮ್ಮ ಮಧ್ಯದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ರವಿ ಶಿಕಾರಿಪುರ್ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಸೊ ಅವರು ಆ್ಯಕ್ಟರ್, ಒಬ್ಬರು ಕಲಾವಿದರು, ವೃತ್ತಿ ಕಲಾವಿದರು, ತಮ್ಮ ಜೀವನವನ್ನು ಕಲೆಗೋಸ್ಕರ ಮುಡಿಪಾಗಿಟ್ಟಿದ್ದಾರೆ. ಅವರೆಲ್ಲ ನಮ್ಮ ಜೊತೆ ಇದ್ದಾರೆ ಅನ್ನೋದು ನಮ್ಮ ಸಂತೋಷದ ವಿಚಾರ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಕೊಡಬೇಕು ಅಂತ ಕೇಳ್ಕೊಳ್ತೀನಿ ರವಿ ಸರ್ ಅವ್ರಿಗೆ. ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಹಾಗೆ ನಿಮ್ಮ ಒಂದು ಒಂದು ಸ್ಪೀಚ್ ಹೇಳ್ಬೋದು ನಮ್ಮನ್ನೆಲ್ಲ ಕುರಿತು, ನಿಮ್ಮ ಒಂದು ಎಕ್ಸ್ಪೀರಿಯನ್ಸು.
ಹ್ಞೂ ಹಾರ ಶಾಲು ಸನ್ಮಾನ ಅದೇನು ಬೇಡ, ನಾರ್ಮಲ್ ಆಗಿದ್ದರೆ
ಇರಲಿ ಇರಲಿ, ನಿಮ್ದು ಏನಿದೆ
ಸನ್ಮಾನ ಅದೆಲ್ಲ ಬೇಡ.
ಅಲ್ಲ, ಇರಲಿ, ನೀವು ನಿಮ್ಮ ಒಂದು.
ಎಲ್ರಿಗೂ ನಮಸ್ಕಾರ. ಮಧುಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಒಂದು ಕರೋಕೆ ಗಾಯನೋತ್ಸವವನ್ನು ಏರ್ಪಡಿಸಿ ಮತ್ತು ಎಲ್ಲ ಸಂಗೀತಾಭಿಮಾನಿಗಳು ಮತ್ತು ಹಾಡುವಂಥ ಮನಸ್ಸುಗಳು ಎಲ್ಲವನ್ನೂ ಸೇರ್ಪಡೆಗೊಳಿಸಿ ಮಧುವಂತಿ ಮೇಡಮ್ ಅವರು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಈ ತಂಡದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ತುಂಬ ಅಭಿಮಾನದಿಂದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವಾದರೂ ನಟನಾ ಕಲಾವಿದರು, ಅದು ಒಂದು, ಜೊತೆಗೆ ಸಂಗೀತ ಅದು ಇನ್ನೊಂದು. ಕಲಾ ಪ್ರಕಾರಗಳು ಅನೇಕ ಇದ್ದರೂ ಕೂಡ ಆಸಕ್ತಿ ಅನ್ನುವಂತಹದ್ದು ಮತ್ತು ಪ್ರತಿಭೆ ಅನಾವರಣಗೊಳ್ಳಲಿಕ್ಕೆ ನಾನಾ ಆಯಾಮಗಳು ಉಂಟು. ಅದರಲ್ಲೂ ಸಂಗೀತಕ್ಕೆ ಇರುವಂತಹ ಶಕ್ತಿ, ಆಕರ್ಷಣೆ ಬಹುಶಃ ಯಾವುದಕ್ಕೂ ಇಲ್ಲ ಅಂತಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಪ್ಪು ತಿಳಿಬೇಡಿ, ತಪ್ಪು ತಿಳಿಬೇಡಿ. ಖಂಡಿತ ಸಂಗೀತಕ್ಕೆ ದೊಡ್ಡ ಶಕ್ತಿ ಇಲ್ವಾ? ಇದೆ ಅಲ್ವಾ? ಮಾರು ಹೋಗದೇ ಇರೋರೇ ಇಲ್ಲ, ಅಷ್ಟನ್ನು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಕಾರ್ಯಕ್ರಮ ಪೂರಕವಾಗಿ ನನ್ನ ಒಂದು ಮಾತನ್ನು ಹೇಳ್ಬೋದಾ? ಏನು ಅಂದರೆ, ನಾನು ಓದೋದ್ರಿಂದ ಹಿಡಿದು ಪ್ರತಿಯೊಂದು ಆಟೋಪ ಮತ್ತು ಈ ಡೆಬಿಟ್ ಕಾಂಪಿಟೇಷನ್ನು, ಅದು ಇದು ಪ್ರಬಂಧ, ಚಿತ್ರಕಲೆ, ಕಲ್ಚರಲ್ ಆ್ಯಕ್ಟಿವಿಟೀಸು ಎಲ್ಲದರಲ್ಲೂ ನಾನು ನಂಬರ್ ಒನ್ ಚಿಕ್ಕ ಹುಡುಗ ಇದ್ದಾಗಿಂದ.
ಬಟ್ ನನಗೆ ಹಾಡುಗಾರಿಕೆ ಅನ್ನೋದು ಒಂದು ಇರಲಿಲ್ಲ, ಈಗ ಇದೆ ಅಂತ ಹೇಳ್ತಾ ಇಲ್ಲ. ಆ ಕೊರಗು ನನಗೆ ತುಂಬ ಇತ್ತು, ತುಂಬ ಅಂದರೆ ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟೊಂದು ಇತ್ತು. ಬಟ್ ಹಾಡಬೇಕು ಹಾಡಬೇಕು ಅಂತ ಹಾಡೋದಕ್ಕೆ ಪ್ರಯತ್ನ ಪಟ್ಟರೆ ನನ್ನ ಧ್ವನಿ ಅದಕ್ಕೆ ಹೊಂದಾಣಿಕೆ ಆಗೋದಿಲ್ಲ, ಮತ್ತು ನನಗೆ ಆ ಶೈಲಿನೂ ಕೂಡ ಇಲ್ವೇನೋ ಅನ್ನೋ ಒಂದು ಕೊರಗು ತುಂಬ ಇತ್ತು. ಕಳೆದ ವರ್ಷ ಜನವರಿಯಲ್ಲಿ ನನಗೆ ಒಂದು ಕರೋಕೆ ಕಾರ್ಯಕ್ರಮದಲ್ಲಿ ನನಗೆ ಬರಲೇಬೇಕು ಅಂಥೇಳಿ ನನ್ನನ್ನು ಗೆಸ್ಟಾಗಿ ಕರೆಸಿದರು. ಆ ಸಂದರ್ಭದಲ್ಲಿ ಅವರು ಕೇಳಿಕೊಂಡ್ರು ಸೇರಿದಿರೋರೆಲ್ಲ. ಮತ್ತು ನನ್ನ ಜರ್ನಿಯಲ್ಲಿ ಸಾಕಷ್ಟು ಮೆಲುಕುಗಳು ಇದೆ, ನೀವೆಲ್ಲ ನೋಡಿರ್ತೀರ, ನೋಡ್ತಾನೂ ಇರ್ತೀರ. ಆ ಜರ್ನಿಯಲ್ಲಿ ಅಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಅದನ್ನೆಲ್ಲ ನೆನಪಿಸ್ಕೊಂಡು ನನ್ನ ಬಗ್ಗೆ ಒಂದು ರೀತಿ ಅಭಿಮಾನದ ಮಾತುಗಳನ್ನು ಹಾಡಿದರು. ಹಾಗೆ ನನಗೆ ಹಾಡೋದಕ್ಕೆ ಕೇಳಿಕೊಂಡ್ರು. ಆಗ ನಾನು ಹೇಳಿದೆ, ನನಗೆ ಹಾಡೋದಕ್ಕೆ ಬರೋದಿಲ್ಲ, ಬೇಕಾದರೆ ಡೈಲಾಗ್ ಹೇಳ್ತೀನಿ ಅಂತ ಒಂದು ಪ್ರಚಂಡ ರಾವಣದ ಡೈಲಾಗು ಕೂಡ ನಾನು ಹೇಳಿದ್ದೆ. ತದನಂತರದಲ್ಲಿ ಹಾಗೆ ಅವರು ನನ್ನನ್ನು ಆಗಾಗ ಬರಮಾಡ್ಕೊಳ್ಳೋರು. ಯಾರೋ ಹೊಸಬರು ಸೇರ್ಪಡೆ ಆಗಿದ್ರಂತೆ, ಅವರು ಹೊಸಬರು, ಅವ್ರ ಜೊತೆಗೆ ನೀವು ಹಾಡಿ ಅಂತ ಅಂದರು. ನಾನು ಹಾಡೋಕ್ಕಾಗಲ್ಲ ಸರ್ ಅಂತ ಅಂದೆ, ಆದರೂ ಬಿಡಲಿಲ್ಲ. ಕೊನೆಗೆ ಅಲ್ಲಿ ಒಂದು ಸೇರ್ಪಡೆ ಆಯಿತು, ಅದು ಒಂದು ಹಾಗೆ ಆಸಕ್ತಿ ಬಂತು. ಈಗ ಆಗಾಗ ಆಗಾಗ ಒಂದೊಂದು ಹಾಡುಗಳನ್ನು ಹಾಡ್ತಾ ಇರ್ತೀನಿ. ಎಷ್ಟು ತಪ್ಪು ಎಷ್ಟು ಸರಿ, ತಪ್ಪಿದ್ರೂ ಕೂಡ ಅದನ್ನು ಹೇಗೆ ನಾನು ಸರಿಪಡಿಸ್ಕೊಬೇಕು ಅನ್ನೋದು ಅದ್ರ ಕಡೆನೂ ಗಮನ ವಹಿಸ್ತಾ ಇರ್ತೀನಿ. ಜೊತೆಗೆ ಮತ್ತು ನಾನು ಹೇಳಿದ್ನಲ್ಲ, ಅದು ಕಳೆದು ಹೋಗಿತ್ತು, ನನ್ನಲ್ಲಿ ಇರಲಿಲ್ಲ ಅನ್ನೋದು, ಆ ಕೊರತೆ ಎಲ್ಲೋ ಒಂದು ಕಡೆ ನನಗೆ ಸ್ವಲ್ಪ ಸಮಾಧಾನ ಕೊಟ್ಟಿದೆ ಅಂತ ಅಷ್ಟು ಮಾತ್ರ ಹೇಳ್ತೀನಿ. ಅನ್ಯಥಾ ಭಾವಿಸಬೇಡಿ. ನೀವೆಲ್ಲರೂ ಹಾಡ್ತಾ ಇರೋದನ್ನು ಕೇಳಿದರೆ ಒಬ್ಬೊಬ್ಬರು ತುಂಬಾ, ನಾನು ತುಂಬ ಇಲ್ಲಿ ಕೂತ್ಕೊಂಡು ಆ ಆಹ್ಲಾದತೆ ಅನ್ನೋ ಒಂದು ಕನ್ನಡ ಶಬ್ದ ಇದೆ, ಅದಕ್ಕೆ ಪೂರಕವಾಗಿ ಎಲ್ಲ ಮನಸ್ಸುಗಳು ನೀವು ಸೇರ್ಪಡೆಗೊಂಡು ಹಾಡ್ತಾ ಇರೋದು, ಎಲ್ಲರೂ ಕೂಡ ನಿಮ್ಮ ಒಂದು ಉತ್ಸಾಹ ಮತ್ತೊಂದು ಎಲ್ಲವನ್ನು ನೋಡ್ತಾ ಇದ್ರೆ ತುಂಬ ಆನಂದ ಆಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ಮಧುವಂತಿ ಮೇಡಮ್ ಅವರು ನೀವು ಬರಮಾಡಿಕೊಂಡಿದ್ದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ.
Thank you sir. ಇಲ್ಲ ಸರ್, ನಾವು ಆಭಾರಿಯಾಗಿದ್ದೀವಿ. ನೀವು ಅಷ್ಟು ನಿಮ್ಮ ಸರಳತೆ ನಮಗೆ ತುಂಬ ಇಷ್ಟ ಆಯಿತು. ದಯವಿಟ್ಟು ಕೂತ್ಕೊಳ್ಳಿ ಸರ್.
ಸರಳತೆ ಸರಳತೆ ಪ್ರಶ್ನೆ ಇರಲೇಬೇಕು. ಸರಳತೆ ನಾವು ಕ್ಯಾಮ್ರಾ ಮುಂದೆ ಮಾತ್ರ
ನಮಗೆ ಈ ಥರ ಈ ಈ ಥರ ಹಿರಿಯರೆಲ್ಲ ಸಪೋರ್ಟಿವ್ ಆಗಿದ್ದಾರೆ, ಹಾಗಾಗಿ ಎಲ್ಲರೂ ಬರ್ತಾರೆ ನಮ್ಮ ಮೇಲೆ ಅಭಿಮಾನ ಇಟ್ಟು, ಅದೇ ಸಂತೋಷ.
ಸರ್. ಖಂಡಿತ ಸರ್, ಖಂಡಿತ
ದಯವಿಟ್ಟು ಕೇಶವಮೂರ್ತಿ ಸರ್ ಬನ್ನಿ ಸರ್, ಪ್ರಸಾದ್ ಸರ್ ಬನ್ನಿ, ಬನ್ನಿ ನೀವು ಬನ್ನಿ.
ಸರ್.
ಮಾತು ಜಾಸ್ತಿ ಆಗಿದ್ರೆ ಕ್ಷಮೆ ಇರಲಿ.
ಇಲ್ಲ, ಹಾಗೇನಿಲ್ಲ, ಮಾತು ಜಾಸ್ತಿ ಅಂತಿಲ್ಲ, ಬಟ್ ಊರಿಗೆ ಹೋಗೋರಿದ್ದಾರೆ, ಹಾಗಾಗಿ ಅವರಿಗೆ ಸ್ವಲ್ಪ ಹೊರಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನಿಮ್ಮ ಹಾಡು ಕೇಳೋಣ ನಾವು.
ಹೌದು ಹೌದು, ಸಮಯ ಫಸ್ಟ್. ಓ.
ಅನಂತರ ಆಗಾಗ ಬರ್ತಾ ಇರಬೇಕು ನಮ್ಮ ಕಾರ್ಯಕ್ರಮಗಳಲ್ಲಿ, ನಮ್ಮ ಜೊತೆ ಹಾಡಬೇಕು, ನಿಮ್ಮ ಹಾಡನ್ನು ಕೇಳಬೇಕು. ನೀವು ಮೊದಲೇ ಹೇಳ್ದಂಗೆ ಹಾಡಿಗೆ ಎಲ್ಲ ಥರದ ಶಕ್ತಿನೂ ಇದೆ. ಸತ್ತಿರೋರ್ಗನ್ನ ಬದುಕಿಸ್ಲಿಕ್ಕೂ ಒಂದು ಚರ್ಮಗೀತೆ ಹಾಡಿ ಬದುಕಿಸ್ಬೋದು. ಮತ್ತೆ ದೀಪನ ಬರೀ ಹಾಡಿನಲ್ಲಿ ಹಾಡಿ ದೀಪ ಹಚ್ಚಿರೋದೆಷ್ಟೋ ಇದೆ, ಕಲ್ಲನ್ನು ಅರಳಿಸಿದ್ದಾರೆ. ಇಷ್ಟು ಶಕ್ತಿ ಇರ್ತಕ್ಕಂಥದ್ದು ಗೀತೆಗೆ ಮಾತ್ರ. ಆ ಗೀತೋತ್ಸವದಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದೀವಲ್ಲ, ನಿಜವಾಗ್ಲೂ ನಾವೇ ಧನ್ಯರು ಒಂದು ರೀತಿ ಹೇಳಬೇಕು ಅಂದರೆ ಅಷ್ಟನ್ನು ಹೇಳ್ಬೋದು ಸರ್. ಪ್ಲೀಸ್ ಒಂದು ಸಣ್ಣ ಸನ್ಮಾನ ನಮ್ಮ ಒಂದು ಮಧು ಮೇಘ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ನಮ್ಮ ಭೀಮಣ್ಣ ಸರ್, ಉಲ್ಲಾಸ್ ಸರ್ ಇವರೆಲ್ಲ ನಮಗಿಂತ ಈ ಸಂಗೀತದಲ್ಲಿ ಬಹಳ ನವ ಯುವಕರು. ಹಾಡಿನಲ್ಲಿ ಸ್ಟೇಜ್ ಮೇಲೆ ನಿಂತು ಅಂತ ಅಂದರೆ ಎಷ್ಟು ಅದನ್ನ ಎಂಜಾಯ್ ಮಾಡ್ತಾ ಇರ್ತಾರೆ ಅಂದರೆ ಬೇರೆಯವ್ರಿಗೂ ಎಂಜಾಯ್ಮೆಂಟ್ ಕೊಡ್ತಾರೆ, ತುಂಬ ಖುಷಿ ಆಗುತ್ತೆ. ಅವ್ರ ಕಡೆಯಿಂದ ಒಂದು ಸನ್ಮಾನ madam.
Thank you sir, thank you so much. ಎಲ್ಲ ಕಲಾವಿದ್ರ ಮೇಲೆ ಬನ್ನಿ, ವೇದಿಕೆಗೆ ಬನ್ನಿ. ಗ್ರೂಪ್ ಸಾಂಗು, ಗ್ರೂಪ್ ಫೋಟೋ, ಇದಾದಮೇಲೆ ಭೋಜನ.
ನಮ್ಮ ಕಲಾವಿದರಿಂದ ಕಲಾವಿದರ ಕಲಾವಿದರಿಗೆ ನಮನ.
ಸರ್.
ಬನ್ನಿ, ಎಲ್ಲ ಮೇಲ್ಗಡೆ ಬಂದ್ಬಿಡಿ ಸ್ಟೇಜ್ ಮೇಲೆ. ಮೇಡಮ್ ದಯವಿಟ್ಟು ಎಲ್ರಿಗೂ ಗೊತ್ತಿರೋ ಹಾಡೆ, ಇಲ್ಲ ಅಂದ್ರೆ ಗೊತ್ತಿಲ್ಲ
ಒಂದೇ ನಾಡು ಒಂದೇ ಕುಲವು.
ಒಂದು ಮಾತು ಹೇಳ್ತೀನಿ ನಾನು.
ನಮಗೆಲ್ಲ.
ಆ, ಗದಗ್ನಲ್ಲಿ ಪುಟ್ಟಜ್ಜರ್ ಹೇಳ್ತಾರೆ, ಸಂಗೀತಕ್ಕೆ ಗಿ ಸಂಗೀತ ಹಚ್ಚಿ ಇದು ಮಾಡಿದ್ರೆ ಹಾ ಕರುಗಳು ಹಾಲು, ಹಸುಗಳು ಹಾಲು ಕೂಡ ಜಾಸ್ತಿ ಕೊಡ್ತಾವಂತೆ. ಆಮೇಲೆ ಆಮೇಲೆ ಗಿಡಗಳು ಗಿಡಗಳು ಮೈದೂಗಿ ಅದು ತಕ್ಕಂಗ ಇದಾಗ್ತಾವಂತೆ, ಚಿಗುರ್ತಾವಂತೆ ಅವು. ಅವು ಸಂಗೀತಕ್ಕೆ ಅಷ್ಟು ಶಕ್ತಿ ಇದೆ. ಒಂದು ಆ ಗಿಡ ಚೆನ್ನಾಗಿ ಬೆಳಿತಾವಂತ ಸಂಗೀತ ಹಚ್ಚಿದ್ರೆ.
ಗಿಡ ಚೆನ್ನಾಗಿ ಬೆಳೀತವೆ.
ಹ- ಸಂಗೀತ ಹಚ್ಚಿ ನಾವು ಹಸುವಿನ ಹಾಲು ಕರೆದ್ರೆ ಹಾಲು ತುಂಬಾ ಜಾಸ್ತಿ ಕೊಡ್ತಾವಂತ ಅವು. ಎಷ್ಟೋ ತ- ಸಂಗೀತ ಇರ್ತದೆ ಅಷ್ಟು ಹಾಲು.
ಈಗ ಹಸು ತಗೊಂಡು ನಿಮ್ಮ ಮನೆ ಬಂದ್ಬಿಡ್ತೀವಿ ನಾವು ಅಷ್ಟೇ.
ಆಮೇಲೆ ಗಿಡಗಳು ಬೆಳಿತಾವಂತ.
ಕೇಶವಮೂರ್ತಿ ಸರ್.
ಅಂಥದ್ದು ನಾವು ಮನುಷ್ಯರು, ಆ ಶಕ್ತಿ ಇದೆ ಸಂಗೀತಕ್ಕೆ.
ಸರ್ ಸೆಕೆಂಡ್
ಸ್ವಲ್ಪ ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ. ಇಲ್ಲಿ ಬಾ ಮರಿ, ಅವನು ಇಲ್ಲಿ ಕರೀರಿ, ಅವನಿಗೆ ಅವ್ನು ಇಲ್ಲಿ ಕರೀರಿ.
ಮಂಜುಳಾ ಹೋದ್ರಿ ಹೋದ್ರಾ? ಅಯ್ಯೋ,
ಇಲ್ಲಿ ಬಾ, ಇಲ್ಲಿ ಇವ್ರ ಬಾ, ಇಲ್ಲಿ ಬಾ, ಇಲ್ಲಿ ಹಾಗೆ. Hello hello.
ಹಿಂದಕ್ಕೆ
ಒಂದೇ ನಾಡು,
ಒಂದೇ ಕುಲವು,
ಒಂದೇ ದೈವವು, ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು, ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಮ್ಮನದಿಂದ ಎಲ್ಲರೂ ದುಡಿದ ಜಗವನ್ನೇ ಗೆಲ್ಲುವೆವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಬಡವ ಬಲ್ಲಿದನೆಂಬ ಆ ಭೇದ ಏವರಿಗಿಲ್ಲ. ಗಾಳಿ ಬೆಳಕು ನೀರು ನಮಗಾಗಿ ನೀಡಿದನಲ್ಲ. ಆತನ ಮಕ್ಕಳು ತಾನೇ ಈ ಸೃಷ್ಟಿಯ ಜೀವಿಗಳೆಲ್ಲ. ಜೀವಿಗಳೇ ಸರಿಯಲ್ಲ, ಕಷ್ಟವೇ ನಮಗಿಲ್ಲ. ಜಡತೆಯ ನೀಗೋಣ, ಹೇಳಿರಿ ದುಡಿಯೋಣ. ಎಲ್ಲರೂ ಶ್ರಮಿಸಿ ನಮ್ಮೀ ನೆಲವನ್ನು
ಸ್ವರ್ಗವ ಮಾಡೋಣ. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಸತ್ಯ ಧರ್ಮಗಳೆರಡು ನಮ್ಮ ಬಾಳಿನ ಕಣ್ಣಾಗಿರಲಿ, ಶಾಂತಿಯ ಉಸಿರಾಗಿರಲಿ, ಸೇವೆಯ ಗುರಿಯಾಗಿರಲಿ. ಬದುಕಲ್ಲಿ ಏನೇ ಬರಲಿ ಒಗ್ಗಟ್ಟಲ್ಲಿ ನಂಬಿಕೆ ಇರಲಿ. ಕನ್ನಡತನ ಬಿಡನೆಂಬ ಛಲವಿರಲಿ ಮನದಲ್ಲಿ, ಕನ್ನಡತನ ಬಿಡನೆಂಬ ಛಲವಿರಲಿ ಮನದಲ್ಲಿ. ಭೇದವ ಅಳಿಸೋಣ, ಅಳಿಸೋಣ, ಭೇದವ ಅಳಿಸೋಣ, ಸ್ನೇಹವ ಬೆಳೆಸೋಣ. ಗುಡಿಸಲೆಲ್ಲ ಗುಡಿಯೇ ಭಾವಿಸಿ ಬಾಳೋಣ. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಮ್ಮನದಿಂದ ಎಲ್ಲರೂ ದುಡಿ ಜಗವನ್ನೇ ಗೆಲ್ಲುವೆವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು. ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು, ದೈವವು, ಒಂದೇ ದೈವವು.